Hello friends, welcome back to my channel. ಎಳ್ಳುಂಡೆ ಬೇಗನೆ ಅಂದರೆ ಥಟ್ಟಂತ ಒಂದು ಹತ್ತೇ ನಿಮಿಷದಲ್ಲಿ ಆಗುವಂಥ ಈ ರೆಸಿಪಿ ಆರೋಗ್ಯಕ್ಕಂತೂ ಇದು ರಾಮಬಾಣ ಸ್ನೇಹಿತರೆ. ಇದರ ಉಪಯೋಗ ತಿಳಿದ್ರೆ ನೀವು ಬಿಡೋದೇ ಇಲ್ಲ. ಇದನ್ನು ದಿನ ಒಂದು ಉಂಡೆ ತಿಂತಾ ಬಂದರೆ ನಮ್ಮ ಆರೋಗ್ಯದಲ್ಲಿ ತುಂಬಾ ಚೇತರಿಕೆ ಕಾಣಿಸುತ್ತೆ. ನೋಡಿ, ಈ ಉಂಡೆಗೆ ಯಾವುದೇ ಎಣ್ಣೆ ತುಪ್ಪ ಏನೂ ಬೇಕಾಗಿಲ್ಲ. ಇದರದೇ ಆದ ಎಣ್ಣೆನ ಇದು ನಾವು ಉಂಡೆ ಮಾಡುವಾಗ ಈ ಎಣ್ಣೆ ಬಿಟ್ಕೊಳ್ಳುತ್ತೆ. ನೀವು ನೋಡ್ತಾ ಇರ್ಬೋದು, ಕೈಗೆ ನೋಡಿ ಯಾವ ಥರ ಎಣ್ಣೆ ಕಾಣಿಸ್ತಾ ಇದೆ ನಿಮಗೆ. ಇದರಲ್ಲಿ ಒಂದು ಸ್ಪೂನ್ ಕೂಡ ನಾನು ಎಣ್ಣೆ ಅಥವಾ ತುಪ್ಪ ಯೂಸ್ ಮಾಡಿಲ್ಲ ಸ್ನೇಹಿತರೆ. ಆದರೂ ಇದು ಒಂಥರ ಎಷ್ಟು ಎಣ್ಣೆಯನ್ನು ಬಿಟ್ಕೊಂಡಿದೆ, ಶೈನಿಂಗ್ ಇದೆ, ನೀವು ನೋಡ್ತಾ ಇರ್ಬೋದು. ನೋಡಿ ಎಷ್ಟು ಸಾಫ್ಟ್ ಇದೆ ಅಂದರೆ ಬಾಯಲ್ಲಿಟ್ಟರೆ ಕರಗತ್ತೆ. ಮಕ್ಕಳಿಂದ ಹಿಡಿದು ದೊಡ್ಡವರು ಎಲ್ರಿಗೂ ಇಷ್ಟ ಆಗುತ್ತೆ. ಆದರೆ ಆರೋಗ್ಯಕ್ಕೆ ಇದು ಒಂದು ರಾಮಬಾಣ ಅಂತ ಹೇಳ್ಬೋದು. ಇದು ರಕ್ತದ ಒತ್ತಡವನ್ನು ಕಡಿಮೆ ಮಾಡುತ್ತದೆ, ಬಿ ಪಿ, ಶುಗರ್ ಮತ್ತು ಯಾರಿಗೆಲ್ಲ ಕೊಲೆಸ್ಟ್ರಾಲ್ ಜಾಸ್ತಿ ಇರುತ್ತೋ ಅವರು ಕೂಡ ಇದನ್ನು ಉಪಯೋಗಿಸ್ಬೋದು ಸ್ನೇಹಿತರೆ. ಹಾಗೆ ಇದನ್ನು ಶುಗರ್ ಮತ್ತು ಬಿ ಪಿ ಕೂಡ ಇದನ್ನು ನಾರ್ಮಲ್ ಆಗಿ ಇದನ್ನು ಇಡ್ಬೋದು ಇದನ್ನು ತಿಂದರೆ. ಹಾಗಾಗಿ ಬನ್ನಿ ಇದನ್ನು ಯಾವ ರೀತಿ ಮಾಡೋದು ಅಂತ ನೋಡೋಣ. ಆರೋಗ್ಯಕರವಾದ ಇದು ಎಳ್ಳು ದಿನಕ್ಕೆ ಒಂದು ಅಥವಾ ಒಂದು ಅರ್ಧ ಟೇಬಲ್ ಸ್ಪೂನು ನೀವು ಸಲಾಡ್ ಮಾಡ್ತೀರಲ್ವ, ಅದರಲ್ಲೂ ಕೂಡ ಹಾಕ್ಕೊಂಡು ನೀವು ದಿನನಿತ್ಯ ಇದನ್ನು ತಿಂತಾ ಬರ್ಬೋದು. ಸಂಧಿವಾತ ಕೂಡ ಇದರಿಂದ ವಾಸಿ ಮಾಡ್ಬೋದು ಸ್ನೇಹಿತರೆ. ಇದ್ರದ್ದು ಒಂದು ಎರಡು ಅಥವಾ ಇಷ್ಟೇ ಅಂತ ಪ ಹೇಳೋಕ್ಕಾಗಲ್ಲ, ಇದರ ಉಪಯೋಗ ತುಂಬಾ ಇದೆ. ಇದರ ಬಗ್ಗೆ ನೀವು ತಿಳ್ಕೊಂಡ್ರೆ ಖಂಡಿತವಾಗ್ಲೂ ಇದನ್ನ ಮಿಸ್ ಮಾಡಲ್ಲ ನೀವು. ದಿನ ಒಂದೊಂದು ಸ್ಪೂನು ನಿಮ್ಮ ಆರ್ ನೀವು ಏನು ತಿಂತೀರಾ ಊಟದಲ್ಲಿ ಇದನ್ನು ಒಂದು ಸ್ಪೂನು ನೀವು ತಿಂತಾ ಬರ್ಬೋದು. ಈ ಥರ ಹುರಿದ್ಬಿಟ್ಟು ಇಟ್ಕೊಂಡು ನೀವು ಡೈಲಿ ಒಂದೊಂದು ಸ್ಪೂನು ತಿನ್ಬೋದು. ಇಲ್ಲ ಈ ರೀತಿ ತಿನ್ನೋಕ್ಕಾಗಲ್ಲ ಅಂದರೆ ಈಗ ನಾನು ತೋರಿಸ್ತೀನಿ ನಿಮಗೆ, ಇದೇ ವಿಧಾನದಲ್ಲಿ ನೀವು ಉಂಡೆಗಳನ್ನು ಮಾಡಿಕೊಂಡು ದಿನಕ್ಕೆ ಒಂದು ಉಂಡೆ ತಿನ್ಬೋದು ಸ್ನೇಹಿತರೆ. ಇಲ್ಲಿ ನಾನು ಒಂದು ಕಪ್ಪಷ್ಟು ನೋಡಿ ಬಿಳಿ ಎಳ್ಳನ್ನು ತೊಗೊಂಡಿದ್ದೀನಿ. ಬಿಳಿ ಎಳ್ಳು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡ್ಬಿಟ್ಟು ಇದನ್ನು ಚೆನ್ನಾಗಿ ಹುರ್ಕೊಳ್ತಾ ಇದ್ದೀನಿ. ಹುರಿಯುವಾಗ ಒಂಥರ ಘಮ ಬರುತ್ತೆ, ಹಾಗಾಗಿ ಮೀಡಿಯಮ್ ಫ್ಲೇಮಲ್ಲೇ ಇದನ್ನು ನಾನು ಒಂದು ಐದರಿಂದ ಆರು ನಿಮಿಷ ಚೆನ್ನಾಗಿ ಹುರ್ಕೊಂಡು ಈಗ ಒಂದು ಪ್ಲೇಟಲ್ಲಿ ತೆಗೆದಿಡ್ತಾ ಇದ್ದೀನಿ. ನೋಡಿ ಚೆನ್ನಾಗಿ ಇದು ಹುರ್ಕೊಂಡಿದ್ದೀನಿ ನಾನು. ನೋಡಿ ಕಲರ್ ಕೂಡ ತ ಸ್ವಲ್ಪ ಲೈಟ್ ಕಲರ್ ಚೇಂಜ್ ಆಗಿದೆ. ಬಿಳಿ ಎಳ್ಳು ಅಂದರೆ ನೋಡಿ ಒಂದು ಕಪ್ಪಷ್ಟು ನಿಮಗೆ ತೋರಿಸ್ತಾ ಇದ್ದೀನಿ ಮೆಜರ್ಮೆಂಟು ನಾನು ಯಾವ ಥರ ತೊಗೊಂಡಿದ್ದೀನಿ ಅಂತ. ಇದು ಒಂದು ಕಪ್ಪಷ್ಟು ನಾನು ಬಿಳಿ ಎಳ್ಳನ್ನು ಈಗ ಹುರಿದ್ಬಿಟ್ಟು ಸ್ವಲ್ಪ ತಣ್ಣಗಾದ ನಂತರ ಮಿಕ್ಸಿ ಜಾರಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಅದೇ ಕಪ್ಪಲ್ಲಿ ನಾನು ಏನು ನೀವೇನು ತೊಗೊಳ್ತೀರೋ ಅಂದರೆ ಎಳ್ಳು ತೊಗೊಂಡಿರ್ತೀರಲ್ಲ, ಅದೇ ಕಪ್ಪಲ್ಲಿ ನೀವು ಬೆಲ್ಲನ ತೊಗೋಬೇಕಾಗತ್ತೆ. ಒಂದು ಕಪ್ ಎಳ್ಳಾದರೆ ಒಂದು ಕಪ್ಪು ಬೆಲ್ಲ, ಹಾಗೆ ಒಂದು ಐದರಿಂದ ಆರು ಏಲಕ್ಕಿ ಬೀಜನ ತೆಗೆದ್ಬಿಟ್ಟು ಈಗ ಮಿಕ್ಸಿ ಜಾರಲ್ಲಿ ಹಾಕ್ಕೊಂಡು ಇದನ್ನು ಒಂದು ತರ್ಟಿ ಸೆಕೆಂಡ್ ಗ್ರೈಂಡ್ ಮಾಡ್ಕೊಳ್ತೀನಿ. ಜಾಸ್ತಿ ಮಾಡ್ಕೋಬೇಡಿ, ಒಂದು ತರ್ಟಿ ಸೆಕೆಂಡ್. ಮಧ್ಯೆ ಮಧ್ಯದಲ್ಲಿ ಒಂದೊಂದು ಎಳ್ಳು ಇರಬೇಕು, ಅಂದರೆ ಚೆನ್ನಾಗಿರುತ್ತೆ ತಿನ್ನುವಾಗ.
ತುಂಬ ಒಂಥರ ಕ್ರಂಚಿಯಾಗಿ ಕ್ರಿಸ್ಪಿಯಾಗಿ ತಿನ್ನುವಾಗ ಚೆನ್ನಾಗಿರುತ್ತೆ. ಹಾಗಾಗಿ ಇಷ್ಟೇ ಒಂದು ಸ್ವಲ್ಪ ತರಿ ತರಿಯಾಗಿ ಮಾಡ್ಕೊಳ್ಳಿ. ಒಂದು ಮಧ್ಯದಲ್ಲಿ ಒಂದೊಂದು ಎಳ್ಳುಗಳು ಇದ್ದರೂ ಕೂಡ ಪರವಾಗಿಲ್ಲ, ಇನ್ನೂ ಚೆನ್ನಾಗಿರುತ್ತೆ. ಹಾಗಾಗಿ ಇಷ್ಟೇ ನೀವು ಗ್ರೈಂಡ್ ಮಾಡ್ಕೊಂಬಿಟ್ಟು ಈಗ ಇದನ್ನು ನಾನು ಒಂದು ಪ್ಲೇಟಲ್ಲಿ ತೆಗೆದಿಡ್ತಾ ಇದ್ದೀನಿ. ನೀವು ನೋಡ್ತಾ ಇರ್ಬೋದು, ಎಲ್ಲೂ ಕೂಡ ನಾನು ಏನು ಯೂಸ್ ಮಾಡಿಲ್ಲ. ಮೂರೇ ಮೂರು ಇಂಗ್ರೀಡಿಯೆಂಟ್ಸ್ ಇರೋದು ಇದರಲ್ಲಿ, ಎಳ್ಳು, ಬೆಲ್ಲ ಮತ್ತು ಏಲಕ್ಕಿ ಇಷ್ಟೇ ಸಾಕು ಸ್ನೇಹಿತರೆ. ಈಗ ನೋಡಿ, ಇದನ್ನೆಲ್ಲ ಕರೆಕ್ಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈ ರೀತಿಯಾಗಿ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ನೀವು ನೋಡ್ತಾ ಇರ್ಬೋದು, ಜಿಗುಟು ಅಂದರೆ ರುಬ್ಬುವಾಗಲೇ ಎಣ್ಣೆ ಬಿಟ್ಕೊಂಡಿದೆ. ಆ ಎಣ್ಣೆ ನಾವು ಹುರಿಯುವಾಗ ಕೂಡ ಎಣ್ಣೆ ಬಿಟ್ಕೊಳ್ಳುತ್ತೆ. ರುಬ್ಬಿದ ಮೇಲೆ ಇನ್ನೂ ಅಷ್ಟು ಆ ಎಳ್ಳಿನ ಎಣ್ಣೆ ಬಿಟ್ಕೊಳ್ಳುತ್ತೆ ಸ್ನೇಹಿತರೆ. ಈಗ ಒಂದು ಮೀಡಿಯಮ್ ಸೈಜಲ್ಲಿ ನಾನು ಚಿಕ್ಕ ಚಿಕ್ಕ ಗಾತ್ರದಲ್ಲಿ ಈ ರೀತಿ ಈ ಸೈಜಲ್ಲಿ ನಾನು ಉಂಡೆಗಳನ್ನು ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಎಲ್ಲೂ ಕೂಡ ಅಂಟಲ್ಲ, ಕೈಗೆಲ್ಲ ನೋಡಿ ಎಣ್ಣೆ ಎಣ್ಣೆ ನೋಡ್ತಾ ಇರ್ಬೋದು, ಯಾವುದು ಎಣ್ಣೆ ತುಪ್ಪ ಏನೂ ಇಲ್ಲ. ಜಸ್ಟ್ ಒಂದು ಹತ್ತೇ ನಿಮಿಷ, ಇನ್ನು ಹತ್ತು ನಿಮಿಷ ನಿಮಗೆ ಜಾಸ್ತಿನೇ ಅಂತ ಹೇಳ್ಬೋದು. ಹತ್ತು ನಿಮಿಷದೊಳಗೆ ಈ ಉಂಡೆ ನೀವು ಮಾಡ್ಕೋಬೋದು. ಯಾವಾಗಾದರೂ ನೀವು ಅಂದರೆ ಪಂಚಮಿ ಹಬ್ಬದಂದು ಅಥವಾ ಯಾವುದೇ ಒಂದು ಫೆಸ್ಟಿವಲಲ್ಲಿ ನೀವು ಇದನ್ನು ಮಾಡಿ ತಿನ್ಬೋದು. ಸ್ಪೆಷಲಾಗಿ ನಾರ್ತ್ ಕರ್ನಾಟಕದಲ್ಲಿ ಪಂಚಮಿಯಲ್ಲಿ ಈ ಎಳ್ಳುಂಡೆ ಮಿಸ್ ಮಾಡದೆ ಮಾಡೇ ಮಾಡ್ತಾರೆ ಸ್ನೇಹಿತರೆ. ಹಾಗಾಗಿ ಥಟ್ಟಂತ ಮಾಡ್ಬೋದು, ಹತ್ತೇ ನಿಮಿಷದಲ್ಲಿ ಆಗುವಂತಹ ಈ ಎಳ್ಳುಂಡೆ, ಆರೋಗ್ಯಕರವಾದ ಈ ಎಳ್ಳುಂಡೆ. ಇದೇ ರೀತಿಯಲ್ಲಿ ಚಿಕ್ಕ ಚಿಕ್ಕ ಒಂದೇ ಸೈಜಲ್ಲಿ ಎಲ್ಲ ಒಂದೇ ಗಾತ್ರದಲ್ಲಿ ನಾನು ಒಂದೊಂದೇ ಉಂಡೆಗಳನ್ನು ಮಾಡಿಬಿಟ್ಟು ಈ ರೀತಿ ಇಟ್ಕೊಳ್ತಾ ಇದ್ದೀನಿ. ನೋಡಿ, ಏನು ಈಸಿ ಅಂದರೆ ಯಾರು ಬೇಕಾದರೂ ಚಿಕ್ಕ ಮಕ್ಕಳಿಗೆ ಕೂಡ ನೀವು ಮಾಡು ಅಂದರೆ ಮಾಡ್ತಾರೆ, ಅಷ್ಟು ಈಸಿ ಇದು ಅಲ್ವಾ. ಯಾವುದೇ ಪಾಕ ಇಲ್ಲ, ಏನೂ ಇಲ್ಲ, ಜಸ್ಟ್ ಹುರಿದ್ಬಿಟ್ಟು ಮಿಕ್ಸಿ ಗ್ರೈಂಡರಲ್ಲಿ ಹಾಕ್ಕೊಂಡ್ರೆ ಆಯಿತು, ಈ ಎಳ್ಳುಂಡೆ ರೆಡಿ ಆಗುತ್ತೆ ಅಲ್ವಾ. ಸೊ ಆರೋಗ್ಯಕರವಾದ ಈ ಎಳ್ಳುಂಡೆ ಮಿಸ್ ಮಾಡದೆ ಮಾಡ್ತೀರಲ್ವಾ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಆರೋಗ್ಯಕ್ಕಂತೂ ತುಂಬಾ ಒಳ್ಳೆಯದು ಸ್ನೇಹಿತರೆ. ಮಿಸ್ ಮಾಡದೆ ಇದನ್ನು ಮಾಡಿ ನೀವು ತಿನ್ನಿ, ನಿಮ್ಮ ಮನೆ ಮಂದಿ ಎಲ್ಲರಿಗೂ ತಿನ್ನಿಸಿ ಅಂತ ಹೇಳ್ತಾ ಇದ್ದೀನಿ. ದಿನಕ್ಕೆ ಒಂದು ಉಂಡೆ ತಿಂದು ನಿಮ್ಮ ಆರೋಗ್ಯವನ್ನು ಕಾಪಾಡಿಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ ಸ್ನೇಹಿತರೆ. ನೋಡಿ ಯಾವ ರೀತಿ ಎಣ್ಣೆ ಬಿಟ್ಕೊಂಡಿದೆ ಇದು. ಈ ಎಣ್ಣೆ ನಮ್ಮ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು, ಎಳ್ಳೆಣ್ಣೆ ಅಲ್ವಾ. ಇದು ಹೆಲ್ದಿಯಾದ ಒಂದು ರೆಸಿಪಿ ಅಂತ ಹೇಳ್ಬೋದು ಸ್ನೇಹಿತರೆ. ಸಾಫ್ಟ್ ಆದಂತಹ ಈ ಎಳ್ಳುಂಡೆ ಯಾರು ಬೇಕಾದರೂ ತಿನ್ಬೋದು, ಬಾಯಲ್ಲಿಟ್ಟರೆ ಕರಗುತ್ತೆ ಸ್ನೇಹಿತರೆ. ಹಾಗಾಗಿ ಮಿಸ್ ಮಾಡದೆ ಇವತ್ತೇ ನೀವು ಮಾಡಿ ತಿನ್ನಿ ಅಂತ ಹೇಳ್ತಾ ಇದ್ದೀನಿ. ಈ ರೆಸಿಪಿ ನಿಮಗೆಲ್ರಿಗೂ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಕಮೆಂಟ್ಸ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you for watching.